Hi everyone, welcome to my channel KAS Exam Preparation Warriors ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸೊ ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರ ಸರಣಿಯ 12ನೇ ಸರಣಿಯನ್ನು ಮಾಡ್ತಾ ಹೋಗೋಣ. ಸೊ ಈಗಾಗಲೇ 11 ಸರಣಿಗಳನ್ನು ಕೊಟ್ಟಿದ್ದೀನಿ. ಒಟ್ಟು 275 ಪ್ರಶ್ನೆಗಳನ್ನು ನಾನು ಒಂದು 11 ವಿಡಿಯೋಗಳಲ್ಲಿ ಕೊಟ್ಟಿದ್ದೀನಿ. ಎಲ್ಲ 275 ಪ್ರಶ್ನೆಗಳು ತುಂಬ ಏನು ಉಪಯೋಗಕ್ಕೆ ಬರುವ ಪ್ರಶ್ನೆಗಳಾಗಿರ್ತವೆ. ಆ ಪ್ರಶ್ನೆಗಳು ಎಲ್ಲ ಪರೀಕ್ಷೆಗಳಲ್ಲಿ ಕೇಳಿರೋ ಪ್ರಶ್ನೆಗಳಾಗಿರ್ತವೆ. ಪ್ರತಿಯೊಂದು ಸಬ್ಜೆಕ್ಟಿಗೂ ರಿಲೇಟ್ ಆಗಿರ್ತವೆ. History, polity, geography, economics and general science and EVS. So ಖಂಡಿತ ಅವನ್ನ ನೀವು ಕ್ಲಾಸ್ ಕೇಳೋದ್ರಿಂದ ನಿಮ್ಮ ಎಕ್ಸಾಮಲ್ಲಿ ತುಂಬ ಯಾವುದೇ ಎಕ್ಸಾಮ್ ಇರ್ಬೋದು, KAS ಇರ್ಬೋದು, UPSC ಇರ್ಬೋದು, FDA ಇರ್ಬೋದು, SDA ಇರ್ಬೋದು, ಎಲ್ಲದಕ್ಕೂ ತುಂಬ ಇಂಟರ್ರಿಲೇಟೆಡ್ ಆಗಿರುತ್ತೆ ಅಂತ ಹೇಳ್ತಾ, ಹಾಗೆಯೇ ಈ ಕ್ಲಾಸ್ ಇಷ್ಟ ಆದರೆ, ಈ ಕ್ಲಾಸ್ ಕೇಳುವಾಗ ನಿಮಗೆ ಕಂಟೆಂಟ್ ಇಷ್ಟ ಆದರೆ ಖಂಡಿತ ಶೇರ್ ಮಾಡೋದನ್ನು ಮರಿಬೇಡಿ ಆಸ್ಪಿರೆಂಟ್ಸ್ಗೆ. ಹಾಗೆಯೇ ಏನಾರು ಹೇಳ್ಬೇಕನ್ಸಿದ್ರೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ದಿನದ 12ನೇ ವೀಡಿಯೋ GK ಸೀರೀಸ್ನ 12ನೇ ವೀಡಿಯೋ ಡಿಸ್ಕಸ್ ಮಾಡ್ತಾ ಹೋಗೋಣ. ಪ್ರತಿಯೊಂದು ವೀಡಿಯೋದಲ್ಲಿ ಮತ್ತೆ ಹೇಳಿದಾಗ ನಾನು 25 ಪ್ರಶ್ನೆಗಳನ್ನು ಕೊಡ್ತಾ ಇದ್ದೀನಿ. ಓಕೆನಾ? ಓಕೆ, ಏನಾದರೂ ಹೇಳಬೇಕನ್ಸಿದ್ರೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈಗ ಒಂದು ಜನರಲ್ ನಾಲೆಡ್ಜ್ ಸೀರೀಸ್ನ 12ನೇ ವೀಡಿಯೋ ಅಥವಾ 12ನೇ ಸರಣಿಯನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ವಂದೇ ಮಾತರಂ ಬರೆದವರು ಯಾರು? ವಂದೇ ಮಾತರಂ ಬರೆದವರು. ಸೊ ಈ ಒಂದು ಪ್ರಶ್ನೆ ಸಾಕಷ್ಟು ಎಕ್ಸಾಮ್ಗಳಲ್ಲಿ ಬಂದಿದೆ. FDA ಬಂದಿದೆ, PC ಎಕ್ಸಾಮಲ್ಲಿ ಬಂದಿದೆ, PDO ಎಕ್ಸಾಮಲ್ಲಿ ಸಹ ಬಂದಿದೆ, ಹಲವಾರು ಬೇರೆ ಬೇರೆ ಎಕ್ಸಾಮ್ಗಳಲ್ಲಿ ಬಂದಿದೆ. ವಂದೇ ಮಾತರಂ ಬರೆದವರು ಯಾರು ಅಂದರೆ ಖಂಡಿತ ಬಂಕಿಮ್ ಚಂದ್ರ ಚಟರ್ಜಿ ಅವರು. ನಮ್ಮದು ಇದು ಸಹ ಬೇರೆ ಬೇರೆ ಥರ ಎಲ್ಲ ಕೇಳಿದ್ದಾನೆ. ಇದನ್ನು ಸ್ವಲ್ಪ ಟಫಾಗಿ ಕೇಳಿದ್ದಾನೆ, ಸ್ವಲ್ಪ ಈಸಿಯಾಗಿ ಕೇಳಿದ್ದಾನೆ. ಸೊ ಭಾರತ ಸಂವಿಧಾನ ವಾಸ್ತವದಲ್ಲಿ ಸಿದ್ಧವಾಗಿದ್ದೆ ಯಾವಾಗಂದರೆ ಖಂಡಿತ ಅದು ಅಟ್ ಪ್ರೆಸೆಂಟ್ ರೆಡಿಯಾಗಿದ್ದೆ 1949ರಲ್ಲೇ ಆ ಒಂದು ಸಂವಿಧಾನ ಸಿದ್ಧ ಆಗುತ್ತೆ ಅಲ್ವಾ? 1949ರಲ್ಲಿ ಸಿದ್ಧ ಆಗುತ್ತೆ. ಮೂರನೇ ಪ್ರಶ್ನೆ, ಈ ಒಂದು ಕೆಲವು ಉಪಕರಣಗಳು ಭಾರತಕ್ಕೆ ಬರ್ತವೆ. ಫಸ್ಟ್ ಯಾವ್ದು ಬರುತ್ತೆ ಅಂತ ಕೇಳಿದಾನೆ. ಫಸ್ಟ್ ಪ್ರಿಂಟಿಂಗ್ ಬರುತ್ತೆ, ಆಮೇಲೆ ಚಲನಚಿತ್ರ ಬರುತ್ತೆ, ಆಮೇಲೆ ರೇಡಿಯೋ ಬರುತ್ತೆ, ಆಮೇಲೆ ಟೆಲಿವಿಷನ್ ಅಂದರೆ TV ಬರುತ್ತೆ. ಸೊ ಸರಿಯಾದ ಕಾಲಾನುಕ್ರಮಣಿಕೆ ಬಂದಂಥ ಉಪಕರಣಗಳದ್ದು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಚಂದ್ರನಿಂದ ಭೂಮಿಗೆ ಬೆಳಕು ತಲುಪಲು ನಮಗೆ 1.5 ಸೆಕೆಂಡ್ ಬೇಕು ಅಲ್ವಾ? ಚಂದ್ರನಿಂದ ಭೂಮಿಗೆ ಬೆಳಕು ತಲುಪಲು 1.5 ಸೆಕೆಂಡ್ ಬೇಕು. ಸೂರ್ಯನಿಂದ ಭೂಮಿ ಬೆಳಕು ತಲುಪಲು 8 ನಿಮಿಷ ಬೇಕು. ಅದೇ ಥರ ಭೂಮಿಗೆ ಹತ್ತಿರ ಇರುವ ಅತ್ಯಂತ ಪ್ರಖರ ನಕ್ಷತ್ರದಿಂದ ಬೆಳಕು ಬಂದು ತಲುಪಲು ಎಷ್ಟು ಸಮಯ ಬೇಕು ಭೂಮಿಗೆ ಅಂತ ಕೇಳಿದೆ. ಸೊ 4.3 ಜ್ಯೋತಿರ್ವರ್ಷಗಳು ಬೇಕು. ನೆಕ್ಸ್ಟ್, ಗುರುಗ್ರಹದ ಬಳೆಗಳನ್ನು ಅಮೇರಿಕ ಏನು ಮಾಡ್ತು? ಪತ್ತೆ ಹಚ್ತು. ಗುರುಗ್ರಹಕ್ಕೂ ಸಹ ರಿಂಗ್ಸ್ ಇದ್ದಾವೆ, ಆ ರಿಂಗ್ಸ್ಗಳನ್ನ ಪತ್ತೆ ಹಚ್ಚಿದ್ದು ಅಮೇರಿಕ. USSR ಆರನೇ ಪ್ರಶ್ನೆ, USSR ಅಂದರೆ Union of Soviet Socialist Republic ಅಂತೇಳಿ, nothing but Russia. Union of Soviet Socialist Republic, USSR long form. ಏಳನೇ ಪ್ರಶ್ನೆ, ಈ ಪ್ರಶ್ನೆ ಅಂತೂ ಯಾವ ಎಕ್ಸಾಮಲ್ಲಿ ಕೇಳಿಲ್ಲ ಅನ್ನಂಗಿಲ್ಲ. ಕಳೆದ KPSC KAS ಫಿಲಿಮ್ಸಲ್ಲಿ ಸಹ ಕೇಳಿದ್ದ, ಹಲವಾರು ಎಕ್ಸಾಮ್ ರಿಪೀಟೆಡ್ ರಿಪೀಟೆಡ್ ಆಗಿದೆ. ಯಾವ ಪ್ರಕರಣದಲ್ಲಿ ತೀರ್ಪು ನಮ್ಮ ಸಂವಿಧಾನದ ಮೂಲ ಲಕ್ಷಣಗಳನ್ನು ಬದಲಾಯಿಸಲು ಸಂಸತ್ತಿನ ಅಧಿಕಾರಕ್ಕೆ ಮಿತಿಯನ್ನು ಹಾಕ್ತಂದರೆ ಖಂಡಿತ ಗೋಲಕ್ನಾಥ್ ಪ್ರಕರಣ ವರ್ಸಸ್ ಪಂಜಾಬ್ ನೆನ್ಪಿಟ್ಕೊಳ್ಳಿ.
ನೆಕ್ಸ್ಟ್ 8ನೇ ಪ್ರಶ್ನೆ, ಯಾವ ಹೈಕೋರ್ಟ್ ಒಂದಕ್ಕಿಂತ ಹೆಚ್ಚು ರಾಜ್ಯ ಕೇಂದ್ರಾಡಳಿತ ಪ್ರದೇಶಗಳನ್ನು ವ್ಯಾಪಿಸಿದೆ ಅಂದರೆ ಖಂಡಿತ ಗೌಹಾಟಿ ಹೈಕೋರ್ಟು ಒಂದಕ್ಕಿಂತ ಹೆಚ್ಚಿನ ರಾಜ್ಯಗಳಲ್ಲಿ ಸಂಬಂಧಪಟ್ಟಿದೆ, ಅಸ್ಸಾಂ. ಓಕೆ, ಇದು ಭಾರತದಲ್ಲಿ ಕೃಷಿ ಉತ್ಪನ್ನವನ್ನು ಹೆಚ್ಚಿಸುವ ಅತ್ಯಂತ ಸೂಕ್ತ ಮಾರ್ಗ ಅಂದರೆ ಖಂಡಿತ ಉತ್ತಮ ಬೀಜಗಳ ಬಳಕೆ ಅಗತ್ಯತೆಯನ್ನು ಹೇಳುತ್ತೆ. ನೆಕ್ಸ್ಟು ಅಗತ್ಯ ಪ್ರಮಾಣದ ರಸಗೊಬ್ಬರಗಳು ಹಾಗೂ ಆಧುನಿಕ ತಂತ್ರಜ್ಞಾನ. ನೆಕ್ಸ್ಟ್ 10ನೇ ಪ್ರಶ್ನೆ, ಭಾರತದಲ್ಲಿನ ತೈಲ ಸಂಸ್ಕರಣಾ ಘಟಕಗಳು ಏನಿದಾವಲ್ಲ ಅವೆಲ್ಲ ಸಮುದ್ರ ಬಂದರುಗಳಿಗೆ ಸಮೀಪ ಇದ್ದಾವೆ. ಕಾರಣವೇನೆಂದರೆ ಖಂಡಿತ ಭಾರತಕ್ಕೆ ಬೇಕಾಗಿರುವಂಥ ಕಚ್ಚಾ ತೈಲ ಅಲ್ಲೇ ನಮಗೆ ಬರುತ್ತೆ, ಆಮದಾಗುತ್ತೆ. ಹಾಗಾಗಿ ಅಲ್ಲೇ ತೈಲ ಸಂಸ್ಕರಣಾ ಘಟಕಗಳು ಹೆಚ್ಚಿನ ಪ್ರಮಾಣದಲ್ಲಿ ಇದ್ದಾವೆ. 11ನೇ ಪ್ರಶ್ನೆ, ಸರಿಯಾದ ಜೋಡಿಗಳು 1951-56 ಮೊದಲ ಪಂಚವಾರ್ಷಿಕ ಯೋಜನೆ, ಹಾಗೆಯೇ 1956-61 ಎರಡನೇ ಪಂಚವಾರ್ಷಿಕ ಯೋಜನೆ, ಹಾಗೆಯೇ 1961-66 ಮೂರನೇ ಪಂಚವಾರ್ಷಿಕ ಯೋಜನೆ. 12ನೇ ಪ್ರಶ್ನೆ, ಮಿಶ್ರ ಅರ್ಥವ್ಯವಸ್ಥೆ ಅಂದರೆ ಖಾಸಗಿ ಹಾಗೂ ಸರ್ಕಾರಿ ಸಹಭಾಗಿತ್ವ. ರಿಪೀಟೆಡ್. 13ನೇ ಪ್ರಶ್ನೆ, ಪಂಚಾಯತ್ ರಾಜ್ ಪದ್ಧತಿ ಅನುಷ್ಠಾನಗೊಂಡ ವರ್ಷ 1959. 14ನೇ ಪ್ರಶ್ನೆ, ಗ್ರ್ಯಾಂಟ್ಸ್ ಇನ್ ಏಡ್ಸ್ ಬಗ್ಗೆ ಬೇರೆ ಬೇರೆ ಥರ ಕೇಳಿದ್ದಾನೆ. ರಾಜ್ಯಗಳಿಗೆ ಗ್ರ್ಯಾಂಟ್ಸ್ ಇನ್ ಏಡ್ಸ್ ಯಾವ ಉದ್ದೇಶಕ್ಕಾಗಿ ನೀಡ್ತೀವಿ ಅಂದರೆ ಖಂಡಿತ ಹಿಂದುಳಿದ ಪ್ರದೇಶಗಳನ್ನು ಅಭಿವೃದ್ಧಿ ಪಡಿಸಲಿಕ್ಕೋಸ್ಕರ ನಾವು ರಾಜ್ಯಗಳಿಗೆ ಗ್ರ್ಯಾಂಟ್ ಇನ್ ಏಡ್ಸನ್ನು ನೀಡಲಾಗುತ್ತೆ. 14ನೇ ಪ್ರಶ್ನೆ, ಭಾರತ ವಾಣಿಜ್ಯ ನೀತಿ ಏನಿದೆ ಅಂದರೆ ಖಂಡಿತ ಆಮದನ್ನು ಕಡಿಮೆ ಮಾಡಬೇಕು, ರಫ್ತನ್ನು ಪ್ರೋತ್ಸಾಹ ಮಾಡಬೇಕು. ಬಿಹಾರ್ ರಾಜ್ಯವು land locked state in India. Bihar state is land locked state in India. ಅದೇ ಥರ ಬೇರೆ ಬೇರೆ ರಾಜ್ಯಗಳಿದ್ದಾವೆ, ಯಾವುದನ್ನು ಕಮೆಂಟ್ ಮಾಡಿ. ಒಂದು ಹೇಳ್ತೀನಿ, ಜಾರ್ಖಂಡ್ ಇದೆ, ಛತ್ತೀಸ್ಗಢ ಇದೆ. ಸೊ ಇದೇ ಥರ ಲ್ಯಾಂಡ್ ಲಾಕ್ಡ್ ಸ್ಟೇಟ್ಗಳು ಯಾವ ಅನ್ನೋದನ್ನು ಬೇರೆ ಬೇರೆ ಇದ್ದಾವೆ, ಕಮೆಂಟ್ ಮಾಡಿ. ಹಾಗೆ ಲ್ಯಾಂಡ್ ಲಾಕ್ಡ್ ಕಂಟ್ರೀಸ್ ಸಹ ನೋಡ್ಕೊಳ್ಳಿ, ಎಸ್ಪೆಷಲಿ ಏಷ್ಯಾ ಖಂಡದಲ್ಲಿ ಲ್ಯಾಂಡ್ ಲಾಕ್ಡ್ ಕಂಟ್ರೀಸ್ ಯಾವ ಅನ್ನೋದನ್ನು ನೋಡ್ಕೊಳ್ಳಿ. ಭೂ ಆವೃತ ಅಂತ ಹೇಳ್ತಾರೆ ನಾನು. 16ನೇ ಪ್ರಶ್ನೆ, ಭಾರತದ ಪ್ರಧಾನಿ ಹಾಗೂ ರಾಷ್ಟ್ರಪತಿ ಇವೆರಡರ ಚುನಾವಣೆಗಳಿಗೆ ಸಂಬಂಧಿಸಿದಂಥ ಏನಾದರೂ ವಿವಾದ ಉಂಟಾದರೆ ಖಂಡಿತ ಅದನ್ನು ಬಗೆಹರಿಸೋದು, ನಿರ್ಧರಿಸೋದು ನಮ್ಮ ದೇಶದ ಸುಪ್ರೀಂ ಕೋರ್ಟ್. 17ನೇ ಪ್ರಶ್ನೆ, ರಾಜ್ಯಸಭೆ ಇದೆಯಲ್ವ, ಅದು ಎಂದಿಗೂ ವಿಸರ್ಜಿತಗೊಳ್ಳುವುದಿಲ್ಲ. ಸೊ ಮೇಲ್ಮನೆ ಅಂತ ಏನು ಹೇಳ್ತೀವಿ, ಸಂಸತ್ತಿನ ಮೇಲ್ಮನೆ, ಈ ರಾಜ್ಯಸಭೆ ಎಂದಿಗೂ ಅದು ವಿಸರ್ಜಿತಗೊಳ್ಳುವುದಿಲ್ಲ. ಆ್ಯಸ್ it is ಏನಾಗ್ತಿರ್ತದೆ, ಸೆಲೆಕ್ಷನ್ ಆಗ್ತಾ ಹೋಗ್ತಿರ್ತಾರೆ. ಓಕೆ, ಸೊ 18ನೇ ಪ್ರಶ್ನೆ, ಶಕ ವರ್ಷದ ಮೊದಲ ತಿಂಗಳು ಚೈತ್ರ ಮಾಸದಲ್ಲಿ ಬರುತ್ತೆ. ಶಕ ವರ್ಷದ ಮೊದಲ ತಿಂಗಳು ಚೈತ್ರ ಮಾಸ ಆಗಿರುತ್ತೆ. ಓಕೆ, ಲ್ಯಾಂಡ್ ಸೀಲಿಂಗ್, ಭೂ ಹಿಡುವಳಿ ಅಂದರೆ ಏನು ಅಂದರೆ ಒಂದು ಕುಟುಂಬದ ಭೂ ಹಿಡುವಳಿಯ ಪ್ರಮಾಣವನ್ನು ನಿಗದಿಪಡಿಸುವುದನ್ನು ನಾವು ಭೂ ಹಿಡುವಳಿ ಅಂತ ಕರಿತೀವಿ. 20ನೇ ಪ್ರಶ್ನೆ, ಈಗ ಸಾಕಷ್ಟು ರಿಪೀಟೆಡ್ ಆಗಿದೆ. ಸಂವಿಧಾನದ ಯಾವ ಭಾಗದಲ್ಲಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳಿವೆ? ಖಂಡಿತ ಭಾಗ 4ರಲ್ಲಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳಿವೆ. 21ನೇ ಪ್ರಶ್ನೆ, ಇದು ನೋಡಿ, ಇದನ್ನು ಬೇರೆ ಬೇರೆ ಥರ ಸಾಕಷ್ಟು ಬಾರಿ ಕೇಳಿದ್ದಾನೆ. ಮೂಲಭೂತ ಹಕ್ಕುಗಳ ಮೇಲೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಮೇಲುಗೈ ಸಾಧಿಸುವಂತೆ ಮಾಡಿದ ನಮ್ಮ ಸಂವಿಧಾನದ ಯಾವ ತಿದ್ದುಪಡಿ ಅಂತ ಕೇಳಿದ್ರೆ ಖಂಡಿತ 42ನೇ ತಿದ್ದುಪಡಿ. 22ನೇ ಪ್ರಶ್ನೆ, ಜಾತ್ಯತೀತತೆಯ ಅರ್ಥ ಏನಪ್ಪ ಅಂದರೆ ಯಾವುದೇ ಧರ್ಮವನ್ನು ಆಚರಿಸಲು ಅವಕಾಶ ಕೊಡುವುದೇ ಜಾತ್ಯತೀತತೆ. 23ನೇ ಪ್ರಶ್ನೆ, ಖಂಡಿತ ಆಸ್ತಿ ಹಕ್ಕು ಯಾವುದೇ ಕಾರಣಕ್ಕೂ ಮೂಲಭೂತ ಹಕ್ಕಾಗಿ ಉಳಿದಿಲ್ಲ. 24ನೇ ಪ್ರಶ್ನೆ, ಸಂವಿಧಾನದ ಯಾವ ತಿದ್ದುಪಡಿಯ ಮೂಲಕ ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಯಿತು? 42ನೇ ತಿದ್ದುಪಡಿಯ ಮೂಲಕ ಸಂವಿಧಾನಕ್ಕೆ ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಯಿತು. 25ನೇ ಪ್ರಶ್ನೆ, ಕೊನೆಯ ಪ್ರಶ್ನೆ ಸೇರಿಸಿದ್ದು, ಅನುಚ್ಛೇದ 31B ಇದೆಯಲ್ವಾ, ಇದರಿಂದ ಸಿಂಧುವಾಗಿರುವ ಕಾನೂನು ಮತ್ತು ಕಟ್ಟಳೆಗಳು ಯಾವುದರಲ್ಲಿ ನಮೂದಿತವಾಗಿವೆ? ಖಂಡಿತ 9 ಶೆಡ್ಯೂಲಲ್ಲಿ ನಮೂದಿತವಾಗಿವೆ. 9ನೇ ಅನುಸೂಚಿ ರಿಲೇಟೆಡ್ ಟು ಲ್ಯಾಂಡ್ ರಿಫಾರ್ಮರ್ಸ್, ಭೂ ಸುಧಾರಣೆಗಳ ಸಂಬಂಧಪಟ್ಟ. ಓಕೆ, ಇಷ್ಟು 25 ಪ್ರಶ್ನೆಗಳು. ಖಂಡಿತ ಏನಾದರೂ ಈ ಕ್ಲಾಸಲ್ಲಿ ಏನಾದರೂ ಹೇಳ್ಬೇಕನ್ಸರ್ ಖಂಡಿತ ಕಾಮೆಂಟ್ ಮಾಡಿ, ಜೊತೆಗೆ ಕಂಟೆಂಟ್ ಇಷ್ಟ ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತೀನಿ. Once again all of you, thank you.